ನಾನು ಚಿಕ್ಕೋಳಾಗಿದ್ದಾಗ ಬೀದಿ ಹುಡುಗರೆಲ್ಲ ಹೀಗೆ ಗುಂಪು ಕಟ್ಕೊಂಡು ಮನೆ ಮನೆಗೆ ಬರ್ತಾ ಇದ್ರು. ಹಳೆ ಮೊರ, ಚಾಪೆ, ಸೌದೆ, ಬೆರಣಿ, ತೆಂಗಿನ ಗರಿ, ಅಡಿಕೆ ಗೋಟು, ಕೊನೆಗೆ ಸೀಮೆಣ್ಣೆನು ಕಾಡಿ ಬೇಡಿ ತಗೊಂಡು ಹೋಗ್ತಾ ಇದ್ರು. ಕೊಡ್ಲಿಲ್ವಾ ಹೊತ್ಕೊಂಡೇ ಹೋಗೋರು ಅಂತೀನಿ. ಎಲ್ಲ ಒಟ್ಟು ಮಾಡಿ ಕಾಮನ್ ಹಬ್ಬದ ದಿನ, ಅದೇ ಹೋಳಿ ಹುಣ್ಣಿಮೆ ದಿನ ರಾತ್ರಿ ಕಾಮನ್ ಮಾಡಿ ಅದಕ್ಕೆ ಬೆಂಕಿ ಹಚ್ಚಿ ಹೋ ಅಂತ ಹೊಯ್ಕೋತ ಸಂಭ್ರಮಿಸ್ತಾ ಇದ್ರು. ಈಗೆಲ್ಲ ಬರ್ಬೇಕು ಆ ಸಡಗರ, ಆ ಸಂಭ್ರಮ ಎಲ್ಲ. ಈಗ ಮನೆಗಳಲ್ಲಿ ಸೌದೆ ಒಲೆ ಇಲ್ಲ, ಬೆರಣಿ ತಟ್ಟೋದಿಲ್ಲ, ಚಾಪೆ ಹಾಸ್ಕೊಡೋದಿಲ್ಲ. ಚಾಪೆ ಅವೆಲ್ಲ ಏನು ಅಂತ ಯಾರಿಗೂ ಗೊತ್ತೇ ಇಲ್ಲ. ಈಗೆಲ್ಲ ಮನೆಗಳಲ್ಲಿ ಎಲೆಕ್ಟ್ರಿಕ್ ಸ್ಟೌವು, ಗ್ಯಾಸ್ ಸ್ಟೌವು, ಚಾಪೆ ಜಾಗದಲ್ಲಿ ಕಾರ್ಪೆಟ್ಟು, ಸೋಫಾ ಸೆಟ್ಟು. ಇನ್ನು ಹಸನು ಮಾಡೋದು, ಕೇರೋದು ಅಂದ್ರೆ ಹಾಗಂದ್ರೆ ಏನು ಅಂತ ಕೇಳ್ತಾರೆ. ಅದು ದಿಟ್ವೆ. ಮಾಲ್ಗಳಲ್ಲಿ ಈಗ ಎಲ್ಲ ಕ್ಲೀನ್ ಮಾಡಿದ ದಿನಸಿನೇ ಸಿಗುವಾಗ ಇದನ್ನೆಲ್ಲ ಯಾರು ಕೇಳ್ತಾರೆ ಹೇಳಿ? ಈಗ ಎಲ್ಲ ಸೌಕರ್ಯಗಳು ಇವೆ. ಆದ್ರೆ ಆ ಕಾಲದ ಸಂಭ್ರಮ, ಆ ಕಾಲದ ಸಡಗರ ಮಾತ್ರ ಇಲ್ಲವೇ ಇಲ್ಲ. ನನಗೇನೋ ಆ ಕಾಲನೇ ಚೆನ್ನಾಗಿತ್ತು ಅಂತ ಅನ್ಸತ್ತೆ. ನಮ್ಮ ಬೀದಿ ಹುಡುಗರೇನು ಬೆಳೆದವರು ಕೂಡ ಪ್ರತಿ ವರ್ಷ ಕಾಮನ್ ಹಬ್ಬನ ಆಚರಿಸ್ತಾ ಇದ್ದಿದ್ ಜೋರೇ ಜೋರು. ಈ ಕಾಲದಲ್ಲಿ ಇವ್ರಿಗೆ ಸಂಗ್ರಹಣೆ ಕಡಿಮೆ ಅಂತೆ ಎಲ್ಲಿ ಬರಬೇಕು? ಸೌದೆ ಬೆರಣಿ ಕಂಡೋರು ಯಾರು? ಚಾಪೆ ಮೊರ ಪರಕೆ ಬಳಕೆಲೇ ಇಲ್ವಲ್ಲ. ಹೇಗೋ ಒಂದಷ್ಟು ಒಟ್ಟು ಮಾಡಿ ಕಾಮದಹನ ಅಂತ ಆಚರಿಸ್ತಾರಂತೆ. ಆದ್ರೂ ಆ ಆರ್ಭಟ, ಆ ಸಂಭ್ರಮ ಎಲ್ಲಿ ಬರಬೇಕು? ಎಲ್ಲ ಮಂಗಮಾಯ, ಎಲ್ಲ ಕಾಲದ ಮಹಿಮೆ. ಇದೇನಿದು, ಈ ವರ್ಷ ಕಾಮನ್ ಹಬ್ಬಕ್ಕೆ ಮೊದ್ಲೇನೆ ನಮ್ಮ ಬೀದಿ ಪಟಾಲಮ್ಮ, ದಾಂಡಿಗ್ರ ಪಟಾಲಮ್ಮ ನಮ್ಮ ಮನೆಗೆ ಬಂದು ಮುತ್ತಿಗೆ ಹಾಕೋ ಹಾಗಿದೆಯಲ್ಲ, ಯಾಕಿರ್ಬೋದು?
ಕಾಮಣ್ಣ ಮಕ್ಕಳೇ, ಏನೇನು ಕದ್ದರು?
ಕಳ್ಳ ಸೂಳೆ ಮಕ್ಕಳೇ, ಸೌದೆ ಬೆರಳಿ ಕದ್ದರು, ಅಮಣ್ಣನ ಸುಳಕ್ಕೆ ಹಂಗಾಯ್ತಲ್ಲ, ಹಿಂಗಾಯ್ತಲ್ಲ.
ಯಾತಕ್ಕೆ ಕದ್ದರು? ಆ ಸರ್ತಿ ಕಾಮಣ್ಣ, ಈ ಸರ್ತಿ ಕಾಮಣ್ಣ, ಕಾಮಣ್ಣ ಮಕ್ಕಳೇ, ಏನೇನು ಕದ್ದರು?
ಕಳ್ಳ ಸೂಳೆ ಮಕ್ಕಳೇ, ಸೌದೆ ಬೆರಣಿ ಕದ್ದರು, ಅಮಣ್ಣನ ಸುಳಗೆ ಹಂಗಾಯ್ತಲ್ಲ, ಹಿಂಗಾಯ್ತಲ್ಲ.
ಯಾತಕ್ಕೆ ಕದ್ದರು? ಆ ಸರ್ತಿ ಕಾಮಣ್ಣ, ಈ ಸರ್ತಿ ಕಾಮಣ್ಣ.
ಯಾರಪ್ಪ ನೀವು ಹೀಗೆ ಮನೆಗೆ ನುಗ್ತಾ ಇದ್ದೀರಲ್ಲ, ಏನ್ ಬೇಕು ನಿಮ್ಗೆ?
ಅಜ್ಜಿ ಅಜ್ಜಿ, ನಿಮ್ಮ ಮನೆಯಲ್ಲಿ ಈ ಅಕ್ಷರಮಾಲೆ, ಕನ್ನಡ ವರ್ಣಮಾಲೆ ಅಂತ ಬರುತ್ತಲ್ಲ, ಆ ಪಟ ಏನಾದ್ರು ಇಟ್ಟಿದ್ದೀರಾ ಅಜ್ಜಿ? ಹ್ಞೂ ಅಜ್ಜಿ.
ವರ್ಣಮಾಲೆನೇ? ಹಾಗಂದ್ರೆ ಏನು ಅಂತ ಈಗ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ವಲ್ಲಪ್ಪ. ಈಗ ಕೇಳ್ತಿದೀಯಲ್ಲ, ಇವಕ್ಕಿರೋ ಜ್ಞಾನವೂ ಅಷ್ಟ್ರಲ್ಲೇ ಇದೆ. ವರ್ಣಮಾಲೆ ಅಂದ್ರೆ ಏನು ಅಂತ ಕೇಳ್ತಿದೀಯಲ್ಲ, ನಿಂಗೆ ಗೊತ್ತೇ ವರ್ಣಮಾಲೆ ಅಂದ್ರೆ ಏನು ಅಂತ?
ಅಜ್ಜಿ, ಅ ಆ ಇ ಈ ಉ ಊ ಅಂತ ಅಕ್ಷರಗಳಿಲ್ವಾ ಕನ್ನಡದ್ದು? ಅದನ್ನ ದಪ್ಪ ದಪ್ಪ ಅಕ್ಷರಗಳಲ್ಲಿ, ಚೌಕುಗಳಲ್ಲಿ, ಚಿತ್ರಗಳ ಜೊತೆ ಮುದ್ರಣ ಮಾಡಿರ್ತಾರಲ್ಲ ಅಜ್ಜಿ, ಅದು ವರ್ಣಮಾಲೆ. ಅದಿದ್ರೆ ಕೊಡಿ.
ಅದಪ್ಪ, ನಮ್ಮ ಮನೆಯಲ್ಲಿ ಕನ್ನಡದ ನೆಲೆ ತಪ್ಪಿ ಎಷ್ಟೋ ವರ್ಷ ಆಯ್ತು. ಈಗ ಯಾರಪ್ಪ ಕೇಳ್ತಾರೆ ಕನ್ನಡನ? ನಮ್ಮ ಕಾಲದಲ್ಲಿ ಅಕ್ಷರ ಕಲಿತ್ಕೊಳ್ಳಿ ಅಂತ ತಿದ್ದಾಕೊಳ್ಳೋರು. ಅದೇ ಅ ಆ ಇ ಈ ಉ ಊ ಋ ಋ ಅಂತ. ಈಗೆಲ್ಲ ಬರಬೇಕು. ಈಗ ಎಲ್ಲ ಮಂಗಮಾಯ, ಕಾಲ ಕೆಟ್ಟೋಯ್ತು.
ಅಜ್ಜಿ ಅಜ್ಜಿ, ನನಗೆ ಪೂರ್ತಿ ವರ್ಣಮಾಲೆನೂ ಬರುತ್ತೆ. ವರ್ಣಮಾಲೆ ಬಗ್ಗೆ ಪದ್ಯನೂ ಬರುತ್ತೆ ಅಜ್ಜಿ.
ಹೌದೇನೆ?
ಹಾ,
ನಿಂಗೆ ವರ್ಣಮಾಲೆನೂ ಬರುತ್ತೀಯ?
ಬರುತ್ತೆ, ಖಂಡಿತ ಹೇಳ್ತೀನಿ ಕೇಳು.
ವರ್ಣಮಾಲೆ ಹಾಡು ಬರುತ್ತೀಯ? ಓ, ಹೇಳು ಹೇಳು ನೋಡೋಣ.
ಅ ಆ ಇ ಈ ಉ ಊರು ಸ್ವರ ಸ್ವರ ಮಾವಿನ ತೋಪಿನಲಿ ದಪ್ಪನೆ ಹಣ್ಣುಗಳೆಷ್ಟೆಂದೆನು ತಲು ಜೊಲ್ಲದು ಬಾಯಲ್ಲಿ ನೀರೂರಿ.
ಅಜ್ಜಿ ಅಜ್ಜಿ, ಈ ಹಾಡು ನಮಗೂ ಬರುತ್ತೆ ಅಜ್ಜಿ ಇದು. ಆಮೇಲೆ ನಮಗೂ ಬಾಯ್ಪಾಠನೇ ಬರುತ್ತೆ ಅಜ್ಜಿ.
ಹೌದೇನ್ರೋ?
ನಾವು ಈ ತರ ಪುಸ್ತಕನೇ ಇಟ್ಕೊಳ್ಳಲ್ಲ ಅಜ್ಜಿ, ಹಂಗೆ ಹೇಳ್ತೀವಿ.
ಓ, ಹೇಳು ಹೇಳು.
ಹೇಳ, ಬಂದವು ಅಲ್ಲಿಗೆ ಎ ಎ ಐ,
ಜೊತೆಗೂಡುತ್ತಲದು ಓ ಓ ಔ,
ಏರುತ್ತಲೆಲ್ಲವೂ ಮರಗಳ ಸರಸರ ಧ್ವನಿ ಧ್ವನಿ ಎಬ್ಬಿಸಿ ತೋಪಿನಲಿ.
ಪುಟಿಯುತ್ತ ಅಂ ಅದು ಬಂತಲ್ಲಿ,
ಆಹಾನು ಬಂದಿತು ಜಿಗಿಯುತ್ತಲಿ.
ಖುಷಿ ಖುಷಿ ಆಟಕ್ಕೆ ಮರದಲ್ಲಿ ಕುಣಿದಿರೆ ಕೊಂಬೆ ಕೊಂಬೆಯೂ ತೂಗಿನಲಿ.
ಮಿರಿ ಮಿರಿ ಕೆಂಪನೆ ಹಣ್ಣಿಗೆ ಸೋತವು ಸಿರಿ ಸಿರಿ ಸೊಬಗಿನ ಹಸುರಿನಲ್ಲಿ, ಸ್ವರ ಸ್ವರ ಶಬ್ದದಿ ಹೀರುತ್ತ ತಿನ್ನಲು ಸಿಹಿ ಸಿಹಿ ತುಂಬಾ ಬಾಯಿಯಲ್ಲಿ.
ಹತ್ತಲು ಬಂದಿತು ಇಳಿಯಲು ಬಾರದು, ಮಾಡುವುದೇನು ಅವರಲ್ಲಿ? ಕತ್ತಲೆಯಾದರೂ ನಿದ್ರೆಯು ಬಾರದು, ಕುಳಿತೇ ಇದ್ದರು ಭಯದಲ್ಲಿ.
ಕಾಯುತ್ತಲಿದ್ದರು ಬರದಿರೆ ಚಿಣ್ಣರು, ಮಂದಿಯು ಬಂದರು ಮರದ ಬಳಿ.
ಬಂದರು ಬಂದರು ಕ ಖ ಗ ಗ.
ಕ ಖ ಗ ಘ ಞ
ಚ ಛ ಧ ಝ ಞ
ಟ ಠ ಡ ಢ ಣ
ತ ಥ ದ ಧ ನ
ಪ ಫ ಭ ಫ ಮ.
ಯ ರ ಲ ವ ಶ.
ಇದ್ದರೂ ಎಲ್ಲರೂ ಉಪಾಯ ಹೊಳೆಯದು, ನಡುಗುತ್ತ ಕುಳಿತರು ಭಯದಲ್ಲಿ.
ಬಂದರೋ ಬಂದರು ಧೀರರು ಶೂರರು ಶ ಸ ಆಳ ಎಂಬುವರು.
ಏಣಿಯ ಹಾಕುತ್ತ ಕೈಯನ್ನು ಹಿಡಿಯುತ್ತ ಬೇಗನೆ ಎಲ್ಲರ ಸಂತಸವೆಲ್ಲೆಡೆ
ಬೇಗನೆ ಎಲ್ಲರ ಇಳಿಸಿದರು, ಸಂತಸ ಎಲ್ಲೆಡೆ ಹರಡಿದರು.
ಸಂತಸವೆಲ್ಲೆಡೆ ಹರಡಿದರು.
ಹರಡಿದರು.
ಅಜ್ಜಿ, ಹೇಗಿದೆ ಪದ್ಯ?
ಬೇಷ್ ಬೇಷ್ ಬೇಷ್, ತುಂಬಾ ಚೆನ್ನಾಗಿದೆ ಕಣೆ. ಯಾರೇ ಬರ್ದಿದ್ದು ಈ ಪದ್ಯನ?
KRS ಮೂರ್ತಿ ಅಂತ ಅಜ್ಜಿ, ತುಂಬಾ ಚೆನ್ನಾಗಿ ಪದ್ಯ ಬರೀತಾರೆ.
ಓಹೋ,
ಅಜ್ಜಿ ಅಜ್ಜಿ ಅಜ್ಜಿ, ಅದೇ ನೀವು ರು ರು ಅಂತ ಹೇಳಿದ್ರಲ್ಲ, ಅದನ್ನೇ ನಾವು ವರ್ಣಮಾಲೆಯಿಂದ ಕಿತ್ತಾಕ್ಬೇಕು, ಸುಟ್ಟಾಕ್ಬೇಕು, ತೆಗ್ದಾಕ್ಬೇಕು ಅಂತ ಚಳುವಳಿ ಮಾಡ್ತಾ ಇದ್ದೀವಿ. ನೀವು ನೋಡಿದ್ರೆ ನಿಮ್ಮ ಮನೇಲಿ ವರ್ಣಮಾಲೆ ಇಲ್ಲ ಅಂತೀರಾ. ಬೇರೆ ಯಾವ್ದಾದ್ರು ರು ಪದಾರ್ಥ ಇದ್ರೆ ಕೊಡಿ ಇರೋದು, ಅದನ್ನ ಅದರಲ್ಲಿ ತೆಗೆದಾಕ್ಬಿಟ್ಟು ನಾವು ನಿಮ್ಗೆ ಕೊಡ್ತೀವಿ. ಇದು ಕನ್ನಡಮ್ಮನ ಸೇವೆ ಅಜ್ಜಿ.
ಏನು ರು ರುನೇ ನಿರ್ನಾಮ ಮಾಡ್ಬಿಡ್ತೀರಾ?
ಹ್ಞೂ.
ಹ್ಞೂ.
ಅದ್ ಹೇಗಾಗತ್ರೋಪ್ಪ? ಪಂಚಾಂಗ ಸುಟ್ರೆ ನಕ್ಷತ್ರ
ಅಜ್ಜಿ ಅಜ್ಜಿ, ಇದು ನಗೋ ವಿಚಾರ ಅಲ್ಲ ಅಜ್ಜಿ, ಇದು ಭಾಷೆಯ ಸುಧಾರಣೆ, ಸರಳೀಕರಣ ಅಂತ.
ಯಾವ ಸರಳನೋ ಯಾವ ಧಾರಣೆನೋ ಈ ಕಾಲದ ಹುಡುಗರು ಅದೇನು ಮಾಡ್ತಾರೋ ಯಾರಿಗ್ ಗೊತ್ತು. ಹೋಗ್ಲಿ ಬಿಡಿ.
ಅಜ್ಜಿ ಅಜ್ಜಿ, ರುಕ್ಕಜ್ಜಿ, ಯಾರಜ್ಜಿ ಇವರು?
ಯಾರೋ ಋಕಾರ ದಹನ ಋಕ್ ಯಜ್ಞ ಮಾಡ್ತೀವಿ ಅಂತ ಬಂದಿದ್ದಾರೆ ಕಣೆ.
ಅಜ್ಜಿ ಅಜ್ಜಿ ಅಜ್ಜಿ, ನಿಮ್ಮ ಹೆಸರು, ಅದೇ ನಿಮ್ಮ ಹೆಸರು ಏನಂದ್ರಿ ಅಜ್ಜಿ? ನಿಮ್ಮ ಮೊಮ್ಮಗಳಿಗೆ ಕೂಗಿದ್ಲಲ್ಲ.
ನನ್ನ ಹೆಸರೇ?
ಹ್ಞೂ ಅಜ್ಜಿ.
ಅದು ನಿಂಗ್ಯಾಕ್ ಬೇಕಪ್ಪ? ನನ್ನ ಹೆಸರು ಬರ್ಕೋ, ಯಾರಿಗ್ ಗೊತ್ತು, ಸೆನ್ಸಸ್ನವರೋ ಏನೋ ಮನೆಗೆ ಬಂದಿರ್ಬೇಕು. ಬರ್ಕೋ, ನನ್ನ ಹೆಸರು ರುಕ್ಕಮ್ಮ. ರುಕ್ಕು, ರುಕ್ಕಿ, ರುಕ್ಕಿ, ರುಕ್ಕಿ ಅಂತ ನಮ್ಮಮ್ಮ ಪ್ರೀತಿಯಿಂದ ಕರೀತಾ ಇದ್ರು.
ರುಕ್ಕಮ್ಮನವರು, ಅಜ್ಜಿ ಇವತ್ತಿಂದ ನೀವು ನಿಮ್ಮ ಹೆಸರು ಬದಲಾಯಿಸ್ಕೋಬೇಕು. ಅಲ್ಲ ಅಲ್ಲ, ಆ ರೂನ ಕಿತ್ತಾಕ್ಬೇಕು.
ಹ್ಞೂ ಅಜ್ಜಿ. ಅಲ್ಲ ಅಜ್ಜಿ, ಆ ಹಾಳು ರು ಯಾಕೆ ಬೇಕು ಹೇಳಿ ನಿಮ್ಗೆ? ಒಂದು ಕೆಲಸ ಮಾಡಿ ಅಜ್ಜಿ, ಆ ರು ಬದಲು ಅದನ್ನ ಸುಂದರವಾಗಿ ಸರಳವಾಗಿ ರೂ ಅಂತ ಮಾಡ್ಕೊಳ್ಳಿ. ರ ಕೊಂಬು ರೂ, ಗೊತ್ತಾಯ್ತಾ?
ಅಲ್ಲ, ಒಳ್ಳೆ ಕೈಲಾಸಂ ಸ್ಟೈಲಲ್ಲಿ ಮಾತಾಡ್ತಾ ಇದ್ದೀರಲ್ಲ ನೀವು. ಅದೇ ನಾನು ಕೋಳಿಕೆ ರಂಗ ಕನುಳಿನು ಕೆನುರಾನು ಸೊನ್ನೆಗ ತಕೋತ್ವಳಿ ತಕೇಶ್ವರ ತಕೊಂದು ಸೊನ್ನೆಗ ಅಂತ ಸ್ಟೈಲಾಗಿ ಹಾಡ್ತಿದ್ರಲ್ಲ, ಹಾಗೆ ಯಾಕ್ರೋ ಬೇಕು ನಿಮ್ಗೆ ಈ ಫಜೀತಿ?
ಅಜ್ಜಿ ಅಜ್ಜಿ, ಕಿತ್ತಾಕಿ ಅಜ್ಜಿಯ ಹಾಳು ರೂನ, ಅದ್ರ ಬದಲು ಅದನ್ನ ರೂ ಅಂತ ಮಾಡ್ಕೊಂಡ್ರೆ ಸುಲಭ ಅಲ್ವಾ ಅಜ್ಜಿ? ಹಾಗೇನೆ ನಿಮ್ಮ ಮನೇಲಿ ಇನ್ನೂ ಏನಾದ್ರೂ ಇಂಥವಿದ್ರೆ ಅದನ್ನು ನಮಗೆ ಹೇಳಿ ಅಜ್ಜಿ.
ಎಲ್ಲಾನು ಹೊಡೆದಾಕ್ಬಿಡ್ತೀವಿ.
ಹ್ಞೂ ಅಜ್ಜಿ, ರೂ ಮುಕ್ತವಾದ ಮನೆ ಅಂತ ಒಂದ್ ದೊಡ್ಡ ಸರ್ಟಿಫಿಕೇಟ್ ಮಾಡಿಸಿ ಹೊಟ್ಟು ಹಾಕಿಸ್ಕೊಡ್ತೀವಿ.
ಅಷ್ಟು ಸುಲಭವಾಗಿ ಋಣಮುಕ್ತ ಆಗಕ್ಕಾಗತ್ತೇನ್ರಪ್ಪ? ನಿಮಗೆಲ್ಲೋ ಹುಚ್ಚು ಭ್ರಾಂತಿ. ನಮ್ಮ ಹಿರಿಯರು ಹಾಕೊಟ್ಟಿದ್ ಮಾರ್ಗ ಬಿಡಬೇಡ್ರೋ.
ಬರ್ಕೊಳ್ಳೋ ಬರ್ಕೊಳ್ಳೋ, ಋಷಿ ಹೋಯ್ತು ಋಷಿ ಬಂತು, ಡುಮ್ ಡುಮ್ ಡುಮ್. ಅಜ್ಜಿ ಅಜ್ಜಿ, ಇನ್ನೂ ಇದನ್ನ ಇದೆಯಾ ಅಜ್ಜಿ ನಿಮ್ ಸಂಸಾರದಲ್ಲಿ? ಹೇಳಿ ಅಜ್ಜಿ.
ಹೇಳಿ ಅಜ್ಜಿ, ಇದ್ರೆ ಅದನ್ನೆಲ್ಲ ಸೇರಿಸಿ ಲಿಸ್ಟ್ ಮಾಡಿಕೊಂಡು ಎಲ್ಲಾನು ಸರಿ ಮಾಡ್ಬಿಡ್ತೀವಿ.
ಸಾರಿ ಮಾಡ್ಬಿಡ್ತೀವಿ.
ಏನ್ ಸರಿ ಮಾಡ್ತೀಯೋ ನಿನ್ ತಲೆ. ಋತ ಹೋದ್ರೆ ಉಳ್ಕೊಳ್ಳೋದು ಏನು? ಅನೃತ, ಅನೃತ ಉಳ್ಕೊಳ್ಳುತ್ತೆ, ಅದನ್ನ ಸರಿ ಮಾಡ್ಬೇಕು. ಅಮೃತ, ಅಮೃತನೂ ಬೇಡ ಅಂತೀಯ? ರುಜು ಮಾರ್ಗವೇ ನಿರ್ನಾಮ ಆಗೋಗುತ್ತೆ.
ವೃಕ್ಷ ವೃಕ್ಷ ಏನ್ ಮಾಡ್ತೀಯಾ? ವೃಶ್ಚಿಕ ಅದೇ ಚೇಳು ಕುಟ್ಕುತ್ತಲ್ಲೋ ಅಂತ ಕೆಲಸ ಮಾಡಬೇಡಿ.
ಅಜ್ಜಿ ಅಜ್ಜಿ, ಏನೋ ಈ ಅಜ್ಜಿ ನೋಡ, ಎಲ್ಲ ಬರ್ಕೊಳ್ಳೋ, ತುಂಬಾ ಸರ್ಕಿಟ್ಟವ್ರೆ. ಅಜ್ಜಿ ಅಜ್ಜಿ, ನೀವು ಇನ್ನೂ ಏನಾದ್ರು ಇದ್ರೆ ಹೇಳಿ ಅಜ್ಜಿ. ಎಲ್ಲ
ಒಳ್ಳೆ ಋತು ಸಂಹಾರವಪ್ಪ ನಿಮ್ದು. ಈ ಕಾಲದಲ್ಲಿ ವೃಕ್ಷವೇ ಇಲ್ಲ. ವೃಕ್ಷವೇ ಇಲ್ಲದೆ ಇದ್ಮೇಲೆ ಋತು ಎಲ್ಲಿ ಬಂತು? ಋಷಿಗಳು ಇಲ್ಲ. ಕಾಡಿದ್ದಿದ್ರೆ ಋಷಿಗಳು ಅಲ್ಲಿ ಹೋಗಿ ಕೂತ್ಕೊಂಡು ತಪಸ್ ಮಾಡ್ತಿದ್ರು. ಕಾಡೇ ಇಲ್ಲ ಅಂದಮೇಲೆ ಋತು ಎಲ್ಲಿ ಬಂತು? ಮಳೆ ಎಲ್ಲಿ ಬಂತು? ಋಷಿಗಳೆಲ್ಲಿ ಬರಬೇಕು? ಈಗೆಲ್ಲ ಅತಿವೃಷ್ಟಿ ಇಲ್ಲ ಅನಾವೃಷ್ಟಿ, ಇರೋದು ಋತು ಒಂದೇ. ಆ ವೃಷ್ಟಿ ಹೋದ್ಮೇಲೆ ಉಳಿಯೋದು ಏನು? ಅನ ಮಾತ್ರ ಅಲ್ವೇ?
ಅಜ್ಜಿ ಅಜ್ಜಿ ಅಜ್ಜಿ, ಎಷ್ಟೊಂದು ಪದಗಳು ಹೇಳ್ಬಿಟ್ರಿ ಅಜ್ಜಿ. ನಮ್ಗೆ ಯಾರು ಇಷ್ಟೊಂದು ಸಹಾಯ ಮಾಡಿರ್ಲಿಲ್ಲ ಅಪ್ಪ. ಇನ್ನೂ ಏನ ಇದ್ರೆ ಹೇಳಿ ಅಜ್ಜಿ.
ಏನ್ ಹೇಳೋದು? ಮಣ್ಣು. ಮಣ್ಣು ಅಂದ್ರೆ ಮೃತ್ತಿಕೆ. ಮೃತ್ತಿಕೆ ಪೃಥ್ವಿನೇ ಹೋದ್ಮೇಲೆ ಮೃತ್ತಿಕೆನೂ ಹೋದ ಹಾಗೆ.
ಬರ್ಕೊಳೋ ಬರ್ಕೊಳೋ, ಮೃತ್ಕೆ ಹೋಯ್ತು ಮುತ್ಕೆ ಬಂತು, ಡುಮ್ ಡುಮ್ ಡುಮ್. ಮೃತ್ಯು ಹೋಯ್ತು ಅಮೃತ ಬಂತು, ಡುಮ್. ಮತ್ತು ರೂ ಬಂತೆಲ್ಲೋ, ಮಾಡ್ಬೇಕದನ್ನ ಕತ್ನ. ಅದನ್ನ ಒಂದ್ ಕೆಲಸ ಮಾಡೋಣ, ಋತ ಮಾಡ್ಕೊಳ್ಳೋಣ.
ಹಾ, ಸರಿಯಾದ ಕೆಲಸ ಕಣೋ, ಒಳ್ಳೆ ಪದ್ಯ. ಹೇ, ನಾವೊಂದು ಕೆಲಸ ಮಾಡೋಣ, ಆ ಪದ್ಯನ ಈ ರೀತಿ ತಿದ್ಬಿಡೋಣವಾ?
ಹೇಳು
ಋತ ಮುಂದೆ ಗೆಲ್ಲುವುದು ಅನೃತವಲ್ತು, ಅಮೃತವೆನೆ ವಿದ್ಯೆಯೇ ಅವಿದ್ಯೆಯಲ್ತು.
ಅಜ್ಜಿ, ಹೆಂಗೈತೆ ಈ ಕವನ?
ಏನೋ ವೃಕ್ಷ ತರ ಆಡ್ತೀಯಲ್ಲೋ. ದೊಡ್ಡವ್ರ ವಿಷಯ ಬಂದಾಗ ಸ್ವಲ್ಪ ಮರ್ಯಾದೆಯಿಂದ ನಡ್ಕೊಳ್ಳಿ. BM Shri ಅವರೆಲ್ಲಿ, ನಾವು ನೀವು ಎಲ್ಲಿ?
ಅಜ್ಜಿ ಅಜ್ಜಿ, ಅದೇನೋ ವೃಕ್ಷ ಅಂದ್ರಲ್ಲ, ಹಾಗಂದ್ರೆ ಏನಜ್ಜಿ?
ಅದು ಗೊತ್ತಿಲ್ವೇ? ಪೆಂಗೆ ನೀನು ಸುಧಾರಣೆ ಮಾಡಕ್ ಬಂದಿದೀಯಾ?
ಹ್ಮ್
ವೃಕ್ಷ ಅಂದ್ರೆ ಕರಡಿ. ಕರಡಿ ಕಾಡಿನ ವೃಕ್ಷಗಳಾದ ನೀವೆಲ್ಲ ಊರಿಗೆ ಬಂದಿದ್ದೀರಲ್ಲೋ.
ಅಜ್ಜಿ ಅಜ್ಜಿ ಅಜ್ಜಿ, ಏನೋ ಇದು ಇಷ್ಟೊಂದು? ಅಜ್ಜಿ ಪರವಾಗಿಲ್ಲ ಬಿಡಿ, ಹೋಗ್ಲಿ. ಅಜ್ಜಿ, ಗಾಡ್ ಪ್ರಾಮಿಸ್, ನಾಳೆಯಿಂದಲೇ, ಬೇಡ ಬೇಡ, ಇವತ್ತಿಂದಲೇನೆ ನಾವು ನೀವು ಹೇಳೋ ಥರ ವೃಕ್ಷಗಳಾಗಿರಲ್ಲ. ಇನ್ಮೇಲೆ ನಾವು ವೃಕ್ಷ ಆಗ್ತೀವಿ. ರ ಕೊಂಬೂರು ವೃಕ್ಷ ಆಗ್ತೀವಿ, ಸರಿನಾ?
ವೃಕ್ಷ ಅನ್ನು. ವೃಕ್ಷ ಅಂದ್ರೆ ಒರಟ, ಕ್ರೂರಿ. ವೃಕ್ಷ ಹೋಗಿ ರೂಕ್ಷ ಬಂದ್ರು ನಿಮ್ ಕರಡಿ ಗುಣ ಏನೂ ಹೋಗೋದಿಲ್ಲ, ತಿಳ್ಕೊಳ್ಳಿ. ವೃಕ್ಷ ಹೋಯ್ತು, ವೃಕ್ಷ ಬಂತು, ಡುಮ್ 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 ಅಂತ ಕುಣಿತೀರ ನೀವು.
ಹ್ಮ್.
ಹೋಗು ಒಂದ್ ಮಾತ್ರಕ್ಕೆ ಯಾವುದು ಹೋಗೋದಿಲ್ಲ.
ಇದು ನಾನು ನೀಡುವಂತಹ ಋಜುವಾಕ್ಯ. ಋಷಿವಾಕ್ಯ ಎಂದಿಗೂ ಸುಳ್ಳಾಗೋದಿಲ್ಲ. ಋಷಿಗಳು ವೃತ್ರಾಸುರರು, ವೃತ್ರಾಸುರರು ಹೋಗೋದಿಲ್ಲ. ನೀವು ವೃತ್ರಾಸುರನ ವಂಶದವರು, ವೃತ್ತದಲ್ಲೇ ಸುತ್ತಿ ಸುತ್ತಿ ಹೋದಾರಿಗೆ ಬರ್ತಾ ಇದ್ದೀರಲ್ಲ. ಋಗ್ವೇದವೂ ಸುಳ್ಳಾಗೋದಿಲ್ಲ, ಋಷಿಗಳೂ ಹೋಗೋದಿಲ್ಲ. ಎಲ್ಲವೂ ಹೊಸ ರೂಪದಲ್ಲಿ ಹೊಸ ರೀತಿನಲ್ಲಿ ಇರಲೇಬೇಕು. ಈಗಲೂ ಎಷ್ಟೊಂದು ಜನ ಮಹಾತ್ಮರು ಜ್ಞಾನಿಗಳು ಇದ್ದಾರೆ ಗೊತ್ತಾ? ಹೋಗಿ ಅವರನ್ನೆಲ್ಲ ಎಣಿಸಿ ಹೊಸ ಯುಗದ ವಿಚಾರ ಯುಗದ ಋತ್ವಿಕರಾಗಿ ಹರಿಕಾರರಾಗಿ ವೃದ್ಧಿ ಹೊಂದಿ, ಅಂದ್ರೆ ಅಭಿವೃದ್ಧಿ ಹೊಂದಿ ಜ್ಞಾನಿಗಳಾಗಿ, ತಪಸ್ವಿಗಳಾಗಿ, ಮುನಿಗಳಾಗಿ, ಋಷಿಗಳಾಗಿ.
ಓ ಅಜ್ಜಿ ಅಜ್ಜಿ ಅಜ್ಜಿ, ನಿಮ್ಗೊಂದು ದೊಡ್ಡ ನಮಸ್ಕಾರ ಅಜ್ಜಿ. ಅಲ್ಲ, ಅದು ಎಷ್ಟೊಂದು ಕನ್ನಡ ಪದಗಳನ್ನು ನಮ್ಗೆ ಹೇಳ್ಕೊಟ್ಬಿಟ್ರಿ ನೀವು ಇವಾಗ. ಅಜ್ಜಿ, ನೀವೇನೇ ಹೇಳಿ ನಾವು ಮಾತ್ರ ಇದನ್ನೆಲ್ಲ ಅಳಿಸಿ ಹಾಕಿ ಹಾಕ್ತೀವಿ. ಯಾಕೆ ಹೇಳಿ? ನಾವು ಅಂಧಕಾಸುರ ವಂಶದವ್ರ ಅಜ್ಜಿ.
ನಾವು ಅಜ್ಜಿ ಅಜ್ಜಿ ಅಜ್ಜಿ, ಒಂದೇ ಒಂದ್ ಕಡೆ ಪ್ರಾರ್ಥನೆ ಅಜ್ಜಿ. ಇನ್ಮೇಲಿಂದ ನೀವು ರುಕ್ಕಜ್ಜಿ ಆಗಿರ್ಕೊಡ್ದು, ರಾಕೊಂಬು ರುಕ್ಕಜ್ಜಿ ಆಗಿರ್ಬೇಕು.
ಥ ಥ, ದಂಡಪಿಂಡಗಳ ದಂಡಪಿಂಡಗಳ. ಈಗೆಲ್ಲ ಮನೆಗಳಲ್ಲಿ ಮಂಡ ಪರ್ಕೆ ಇರೋದಿಲ್ಲ. ಆದ್ರೆ ಇಂಥ ಬಂಡುಗುಣಗಳು ಬರುತ್ತವೆ ಅಂತ ಅವನ್ನ ಬಡದು ಓಡಿಸೋದಕ್ಕೆ ಮನೆಯಲ್ಲಿ ಮಂಡ ಪರ್ಕೆ ಇಟ್ಕೊಂಡಿದೀನಿ. ಲೇ, ಆ ಪರ್ಕೆ ತಗೊಂಬ ಇಲ್ಲಿ, ನಿನ್ನ ಬಡದು ಓಡಿಸ.
ಏನ್ರಿ ಇಷ್ಟೊತ್ತಾದ್ರೂ ಹೇಳ್ಲಿಲ್ವೇ? ಏನ್ರಿ?
ಏನಿದೆಲ್ಲ? ಏನಿದು? ಅಯ್ಯೋ, ಕನಸ ಇದು?
ಮೊದಲನೇದಾಗಿ ಗುರುರಾಜ ಶಾಸ್ತ್ರಿ, ಅನಂತರ ವಿಠಲ್ ಇಜೇರಿ, ನಮ್ಮಲ್ಲಿ ಸೀನಿಯರ್ ಮೋಸ್ಟ್ ಅವರು, 79 ವರ್ಷ ಆಗಿದೆ. ಸತೀಶ್ ತುಂಗ, ಶಾಂತಾ ನಾಗಮಂಗಲ, ರೇಣುಕಾ ದೇಸಾಯಿ, ಪದ್ಮಾ ಧೀರೇಂದ್ರ, ರಾಧಿಕಾ ಗುರ್ಜರ್, ಹೂವೆ ಶ್ರೀಪ್ರಕಾಶ್, ಶ್ರೀರಂಗರಾಜನ್. ನಮ್ಮ ಸಹಾಯಕ್ಕೆ ರವಿ ಕುಸ್ಬಿ,
ಮತ್ತು ಶ್ರೀ ಧೀರೇಂದ್ರ ಅವರು.
ಮತ್ತು ಎರಡು ನಿರ್ದೇಶನ ಮತ್ತು ರಚನೆ ನಂದು, ಆಧಾರ HSK ಪ್ರಬಂಧಗಳು.
ಆತ್ಮೀಯರೇ, ಈಗ ಈ ಅಧಿವೇಶನದ ವಂದನಾರ್ಪಣೆ ಕಾರ್ಯಕ್ರಮ ಶ್ರೀ ರವಿ ಕುಸ್ಬಿ ಅವರಿಂದ. ಹಾಗೆ
ಎಲ್ಲ ಒಂದು ನಿಮಿಷ, ಇಲ್ಲೇ ಇಲ್ಲೇ.
ಹಾಗೆ ನಮ್ಮೆಲ್ಲರ ನೆಚ್ಚಿನ MSN ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀವಿ. ಬನ್ನಿ ಸರ್.
MSN ಬರ್ತಾ ಇದ್ರೆ ಜೋರಾಗಿ ಚಪ್ಪಾಳೆ. ಆತ್ಮೀಯರೇ, ಎರಡು ಬರಹಗಳನ್ನ ಯಾವ ರೀತಿ ಒಂದು ಅದ್ಭುತ ಪ್ರತಿಭೆ ನಿಮ್ಮೆಲ್ಲರ ಮುಂದೆ ಈ ವೇದಿಕೆ ಮೇಲೆ ತಂದಿದೆ ಅನ್ನೋದಕ್ಕೆ ನಮ್ಮ ಧೀರೇಂದ್ರ ಅವರೇ ಸಾಕ್ಷಿ. ಅವರೇ ಎರಡು ನಾಟಕಗಳನ್ನು ಬರೆದಿದ್ದು, ಅವರಿಗೆ ಜೋರಾಗಿ ಚಪ್ಪಾಳೆ ಹೊಡೆದು ಬರೀ ನಾಟಕ ಬರೆಯೋದಷ್ಟೇ ಅಲ್ಲ, ಅವರು ನಿರ್ದೇಶನ ಕೂಡ ಮಾಡಿದ್ದಾರೆ. ನಿರ್ದೇಶನದ ಆತಿಥ್ಯವನ್ನು ಹೊಂದಿದ್ದಾರೆ. ಇದೇನು ಆತಿಥ್ಯ ಅಂತ ನೀವು ಕೇಳ್ಬೋದು. ನಿರ್ದೇಶನ ಕೇಳಿದ್ವಿ, ನಿರ್ದೇಶನ ಆತಿಥ್ಯ ನೀವು ಕೇಳಿಲ್ಲ ಅಲ್ವಾ? ಅವರ ಮನೆಯಲ್ಲಿ ಪ್ರತಿದಿನ ಹೋಗ್ಬಿಟ್ಟು ಎಲ್ಲರೂ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಆದ್ರೆ ಬಹಳ ಜನಕ್ಕೆ ಬರಕ್ ಆಗ್ತಿರ್ಲಿಲ್ಲ, ತೊಂದರೆ ಆಗ್ತಿತ್ತು. ಅದಕ್ಕೆ ಅವರು ಒಂದು ಐಡಿಯಾ ಮಾಡಿ ಇಟ್ಕೊಂಡಿದ್ರು. ಪದ್ಮಾ ಧೀರೇಂದ್ರ ಮತ್ತು ಧೀರೇಂದ್ರ ಅವರು ದಿನಾಲೂ ರುಚಿ ರುಚಿಯಾದ ಒಂದು ಫಲಾಹಾರವನ್ನು ಅವರಿಗೆ ಕೊಡ್ತಾ ಇದ್ರು. ಹೀಗಾಗಿ ಯಾರು ತಪ್ಪಿಸ್ಕೊಳ್ಳದೆ ಪ್ರಾಕ್ಟೀಸ್ ಮಾಡೋದಕ್ಕೆ ನಾಟಕ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಆತಿಥ್ಯ, ನಿರ್ದೇಶನ ಆತಿಥ್ಯ. ಇಂದಿನ ಕಾರ್ಯಕ್ರಮಕ್ಕೆ ಬಂದಂತಹ ನಿಮಗೂ ಧನ್ಯವಾದಗಳು. ಎಲ್ಲರೂ ಚಪ್ಪಾಳೆ ತಟ್ಟಿ ಚೆನ್ನಾಗಿ ನಾವು ಇವರ ಪಾತ್ರಧಾರಿಗಳನ್ನ ಹುರಿದುಂಬಿಸಿದ್ದೀರಿ. ಮಾವಿನ ಹಣ್ಣಿನ ರುಚಿ ಎಲ್ಲರಿಗೂ ಬಂದಿದೆ ಅನ್ಸುತ್ತೆ. ಹೋಗ್ತಾ ಹೋಗ್ತಾ ಒಂದೊಂದು ಕೆಜಿ ಮನೆಗೆ ತಗೊಂಡೋಗಿ, ಅಲ್ಲ ಮನೆಗೆ ತಗೊಂಡೋಗಿ ಅಂತ ಹೇಳ್ತಾ ಇದ್ದೀನಿ, ಖಂಡಿತ ತಗೊಂಡೋಗಿ ಉಳಿದವರಿಗೂ ಹೇಳಿ ಇಂಥ ಒಳ್ಳೆ ನಾಟಕ ನೋಡೋದಕ್ಕೆ ತಂದು ಕೊಡ್ತೀವಿ ಅಂದ್ರೆ ಅವರು ಕೂಡ ಇವರಿಗೆಲ್ಲ ಚಪ್ಪಾಳೆ ಹೊಡಿಬೋದು ಮನೆಯಲ್ಲಿ, ಅಪ್ಪ ಆ ನಾಟಕದಲ್ಲಿ ನಮ್ಮನೆ ಮಾವಿನ ಹಣ್ಣು ಬಂತು ಅಂತ. ಈಗ ಎಲ್ಲ ನಮ್ಮ ಪಾತ್ರಧಾರಿಗಳಿಗೆ ನಮ್ಮ ಸಮಿತಿಯ ಪರವಾಗಿ ಒಂದೊಂದು ನೆನಪಿನ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ನಮ್ಮ ಶ್ರೀ MSN ಅವರು ಇದನ್ನು ಕೊಡಬೇಕಾಗಿ ನಾನು ಕೇಳ್ಕೊಳ್ತೀನಿ. ಮೊಟ್ಟ ಮೊದಲನೇದಾಗಿ ನಾಟಕವನ್ನು ನಿರ್ದೇಶಿಸಿ ಆತಿಥ್ಯವನ್ನು ಮಾಡಿ ಎಲ್ಲರ ಬಾಯಿಂದ ಸರಿಯಾದ ಡೈಲಾಗ್ ಅನ್ನು ಹೇಳಿಸಿದಂತ ಶ್ರೀಯುತ ಧೀರೇಂದ್ರ ಅವರಿಗೆ ಚಪ್ಪಾಳೆ ಸರ್. ಶ್ರೀಮತಿ ಪದ್ಮಾ ಧೀರೇಂದ್ರ ಅವರಿಗೆ. ಈ ನಾಟಕದ ಹೈಲೈಟ್ ಅಂದ್ರೆ ನಮ್ಮ ಅಜ್ಜಿ ಶ್ರೀಮತಿ ಶಾಂತಾ ನಾಗಮಂಗಲ ಅವರಿಗೆ. ಅವರು ಅನೇಕ ಕಾರ್ಯಕ್ರಮಗಳು, ಅನೇಕ ಬಿಡುವಿನ ಮಧ್ಯೆಯೂ ನಮಗೆ ತಪ್ಪದೇ ಬಂದು ಪ್ರಾಕ್ಟೀಸ್ ಮಾಡಿ ಇಷ್ಟು ಚಂದದ ಅಭಿನಯ ಕೊಟ್ಟಿದ್ದಾರೆ. ಒಂದು ಜೋರಾಗಿ ಚಪ್ಪಾಳೆ ಬಂದ್ರೆ ತುಂಬಾ ಸಂತೋಷ. ಶ್ರೀಪ್ರಕಾಶ್, ಶ್ರೀಯುತ ಶ್ರೀಪ್ರಕಾಶ್, ಶ್ರೀಯುತ ಸತೀಶ್ ತುಂಗ, ಶ್ರೀಮತಿ ರೇಣುಕಾ ದೇಸಾಯಿ. ಇವರು ಡ್ಯಾನ್ಸ್ ಕೂಡ ಮಾಡಿದ್ರು, ಯಾರು ನೋಡಿದ್ರ ನೀವು? ನೋಡಿದ್ರ? ಶ್ರೀ ವಿಠಲ್ ಇಜೇರಿ, ಶ್ರೀ ಗುರುರಾಜ್ ಶಾಸ್ತ್ರಿಗಳು,
ಕಾಲೇಜ್ ಹುಡುಗನಿಗಿಂತ ಪೋಲಿಯಾಗೆ.
ಶ್ರೀ ರಾಧಿಕಾ ಗುಜ್ಜರ್, ಶ್ರೀಮತಿ ರಾಧಿಕಾ ಗುಜ್ಜರ್.
ಒಂದೇ ಡೈಲಾಗ್.
ಈಗ ಶ್ರೀರಂಗರಾಜನ್, ಇವ್ರಿಗೊಂದು ಜೋರಾಗಿ ಚಪ್ಪಾಳೆ.
ರಾಜನ್ ಸರ್ ಫೋಟೋ ಅಲ್ಲ.
ಇಲ್ಲ, ಇನ್ನೂ ಮುಗ್ದಿಲ್ಲ, ಗ್ರೂಪ್ ಇನ್ನೂ ಮುಗ್ದಿಲ್ಲ.
ನಾಟಕಕ್ಕೆ ಸಹಾಯ ಮಾಡಿದ ಶ್ರೀ ರವಿ ಕುಸ್ಬಿ ಅವರು.
ಒಂದೇ ಡೈಲಾಗ್. ರವಿ ಕುಸ್ಬಿ.
ಮತ್ತು ನಮ್ಮೆಲ್ಲರ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಕೊಟ್ಟು ಬೆನ್ನೆಲುಬಾಗಿ ನಿಂತು ನಮಗೆಲ್ಲ ಸ್ಫೂರ್ತಿ ನೀಡಿದಂತಹ ಶ್ರೀ PS Ravindra ಅವರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊತೀನಿ.